ಸ್ನೇಹಿತರೆ ನಮಸ್ತೆ. ನಾವು ಮೂಲತಃ ಗಣಿತದಲ್ಲಿ ಕೆಲವು ಸಂಖ್ಯೆಗಳ ಗಣಗಳನ್ನು ಕಲ್ತಿದ್ದೇವೆ. ಆ ಗಣಗಳು ಯಾವುದಂದರೆ ಈಗ 1, 2, 3, 4 ಈ ರೀತಿ ಬರೆದಿದ್ದೇವೆ. ಇವುಗಳಿಗೆ ಸಂಖ್ಯಾಗಣಗಳು ಅಂತ ಹೆಸರು. ಇವುಗಳಿಗೆ ನಾವು ಎಣಿಕೆ ಸಂಖ್ಯೆಗಳು ಅಂತ ಕರಿತಾ ಇದ್ದೇವೆ. ಅದಕ್ಕೆ ಸೂಚಿಸುವುದು ಎನ್. ಇದಕ್ಕೆ ನ್ಯಾಚುರಲ್ ನಂಬರ್ಸ್ ಅಂತಲೂ ಕರೀತಾರೆ ಇಂಗ್ಲೀಷ್ನಲ್ಲಿ. ಆದರೆ ಮನುಷ್ಯನಿಗೆ ಈ ಸಂಖ್ಯೆಗಳೇ ಸಾಕಾಗಲಿಲ್ಲ. ಅದಕ್ಕೆ ಒಂದು 0 ಎಂಬುದನ್ನು ಸೇರಿಸಿದ್ರಿ ಈ ರೀತಿ. ಆಗ 1, 2, 3, 4 ಈ ಅಪರಿಮಿತ ಸಂಖ್ಯಾಗಣವನ್ನು ಬರೆದಿದ್ದೇವೆ. ಇದಕ್ಕೆ ಇಂಗ್ಲೀಷ್ನಲ್ಲಿ ಸೆಟ್ ಆಫ್ ಹೋಲ್ ನಂಬರ್ಸ್ ಅಂತ ಕರಿತೇವೆ. ಈಗ ಒಂದು ಪ್ರಶ್ನೆ, ಈ ಸ್ವಾಭಾವಿಕ ಸಂಖ್ಯಾಗಣಕ್ಕೂ ಈ ಪೂರ್ಣ ಸಂಖ್ಯೆಗಳಿಗೂ ಏನು ವ್ಯತ್ಯಾಸ ಅಂದರೆ ಒಂದು 0 ಮಾತ್ರ ಜಾಸ್ತಿ ಇದೆ. ಈ ಸಂಖ್ಯೆಗಳು ಸಾಕಾಗಿಲ್ಲ. ಮುಂದೆ ಕಲ್ತೆವು ನಾವು ಝಡ್ ಎಂಬುದಾಗಿ ಕಲ್ತಿದ್ದೇವೆ. ಆ ಝಡ್ ಅಂದರೆ ಅದರಲ್ಲಿ ಸ್ವಾಭಾವಿಕ ಸಂಖ್ಯೆಗಳಿದೆ, ಎಣಿಕೆ ಸಂಖ್ಯೆಗಳು ಏನು ಹೇಳ್ತೇವೋ ಅದನ್ನು ಸೇರಿಸಿದ್ದೇವೆ, ಅದರೊಟ್ಟಿಗೆ ಪೂರ್ಣ ಸಂಖ್ಯೆಗಳನ್ನು ಸೇರಿಸಿದ್ದೇವೆ, ಅದರೊಟ್ಟಿಗೆ ಋಣ ಮತ್ತು ಧನ ಸಂಖ್ಯೆಗಳನ್ನು ಸೇರಿಸಿದ್ದೇವೆ. ಇದಕ್ಕೆ ಸೆಟ್ ಆಫ್ ಇಂಟೀಜರ್ಸ್ ಅಂತ ಕರೀತಾರೆ. ಆದರೆ ಇನ್ನು ಮುಂದಿನ ಹಂತ ನೋಡೋಣ. ಈಗ ನಾವೇನಾಯಿತು, ಇಲ್ಲಿ 0, ಆಮೇಲೆ ಈ 2, ಈ 3 ಹೀಗೆ ಬರೆದೆವು. ಈ ನಡುವಿನ ಸಂಖ್ಯೆಗಳು ನಮಗೆ ಬೇಕಾಯಿತು. ಈಗ ಅಂದರೆ ಒಂದಿದೆ, ಇಲ್ಲಿ ಎರಡಿದೆ, ಇದರ ಮಧ್ಯೆ 1.5 ಅಂತ ಬರಿತೀನಿ ನಾನು. 0 ಇದೆ, ಒಂದಿದೆ, ಅರ್ಧ ಅಂತ ಬರಿತೇನೆ. ಈ ಸಂಖ್ಯೆಗಳಿಗೆ ನಾವು ಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೇವೆ. ಈಗ ಇವುಗಳು ಹೇಗಿರ್ತವೆ ಅಂದರೆ ಪಿ ಭಾಗಿಸು ಕ್ಯೂ ರೂಪದಲ್ಲಿರ್ತವೆ, ಅಂದರೆ ಭಿನ್ನರಾಶಿ ರೂಪದಲ್ಲಿರ್ತದೆ ಅಲ್ವಾ? ಆದರೆ ನಮ್ಗೆ ಗೊತ್ತಿದೆ ಇಲ್ಲಿ ಕ್ಯೂ ಎಂಬುದು 0 ಆಗಬಾರ್ದು. ಇಲ್ಲಿ ಕ್ಯೂ ಅಂದರೆ ಅದು ಛೇದವಾಗಿರ್ತದೆ. ಹಾಗಾಗಿ ಈ ಕ್ಯೂ 0 ಆಗದಿರುವಂತಹ ಸಂಖ್ಯೆಗಳಿಗೆ ಭಾಗಲಬ್ಧ. ಇಲ್ಲಿ ಒಂದು ಪ್ರಶ್ನೆ ಬರ್ತದೆ, ಹಾಗಿದರೆ 2 ಎಂಬ ಸಂಖ್ಯೆಯನ್ನು ಭಾಗಲಬ್ಧ ಸಂಖ್ಯೆಯಾಗಿ ಬರಿಬಹುದೇ? ಅದು ನಮ್ಮ ಪ್ರಶ್ನೆ. ಖಂಡಿತ ಬರಿಬೋದು. ನೋಡಿ, 2 ಭಾಗಿಸು 1, 2/1 ಅಂತ ಬರಿಬೋದು. ಇನ್ನೊಂದು ಅಂಕೆ ತಗೊಳ್ತೀನಿ, 9. ಇದನ್ನು ಭಾಗಲಬ್ಧ ಸಂಖ್ಯೆಯಾಗಿ ಬರಿಬೋದೇ? ಖಂಡಿತ ಬರಿಬೋದು, 9/5. ಹಾಗಾಗಿ ಇಲ್ಲಿ ತೋರಿಸಿದಂಥ ಎಲ್ಲ ಸಂಖ್ಯೆಗಳನ್ನು ಭಾಗಲಬ್ಧ ಸಂಖ್ಯೆಗಳಾಗಿ ಬರಿಬೋದು.
ಇಲ್ಲಿರುವ ಋಣ ಸಂಖ್ಯೆಗಳನ್ನು ಭಾಗಲಬ್ಧ ಸಂಖ್ಯೆಗಳಾಗಿ ಬರಿಬೋದು. ಇಲ್ಲಿರುವ ಸಂಖ್ಯೆಗಳನ್ನೆಲ್ಲ ಭಾಗಲಬ್ಧ ಸಂಖ್ಯೆಗಳಾಗಿ ಬರಿಬೋದು. ಆಗ ಇನ್ನೊಂದು ಪ್ರಶ್ನೆ ಇದೆ, 0ಯನ್ನು ಭಾಗಲಬ್ಧ ಸಂಖ್ಯೆಯಾಗಿ ಬರಿಬೋದೇ? ಬರಿಬೋದಲ್ವೇ? ನೋಡಿ, ಇದನ್ನು ಬರೀಲಿಕ್ಕೆ ಸಾಧ್ಯ ಇದೆ. ಹಾಗೆ ಇದನ್ನು ನಾವು ಭಾಗಲಬ್ಧ ಸಂಖ್ಯೆಗಳು ಅಂತ ಇಲ್ಲಿವರೆಗೆ ನಾವು ಕಲ್ತಿದ್ದೇವೆ. ಹಾಗಿದ್ರೆ ನಮಗೆ ನೆಕ್ಸ್ಟ್ ನಮಗೆ ಬೇಕಾದ್ದೇನು ಅಂದರೆ, ಒಂದು ಭಾಗಲಬ್ಧ ಸಂಖ್ಯೆಯನ್ನು ನಾನು ಆಯ್ಕೆ ಮಾಡ್ತೇನೆ, 7 ಎಂಬುದಾಗಿ ತಗೊಳ್ತೇನೆ. ನಂತರ ಈ ಚಿಹ್ನೆಯನ್ನು ಬರೀತೇನೆ. ಎಷ್ಟು ಬೆಲೆ? ಇದೇ ಪ್ರಶ್ನೆ ನಮ್ಮದು. ಆದರೆ ನಮ್ಗೆ ಗೊತ್ತಿದೆ 16ನ್ನು, ಇದರ ಬೆಲೆ ಗೊತ್ತಿದೆಯಾ? ಕರಣಿ 16, ರೂಟ್ 16 ಅಂತ ಕರಿತೇವೆ. ಇದರ ಬೆಲೆ 4 ನಮ್ಗೆ ಗೊತ್ತಿದೆ. ರೂಟ್ 25 ಅಂತ ಇದೆ ಅಥವಾ ವರ್ಗಮೂಲ 25 ಅಂತ ಇದೆ, ಇದರ ಬೆಲೆ 5. ಹಾಗಿದ್ರೆ ಇಲ್ಲಿ ರೂಟ್ 7ರ ಬೆಲೆಯಲ್ಲಿ ನಾವು ಆಯ್ಕೆ ಮಾಡುವಂಥದ್ದು ರೂಟ್ 4ರ ಬೆಲೆ, ವರ್ಗಮೂಲ 4ರ ಬೆಲೆ ಎಷ್ಟಾಗಿರ್ತದೆ ಅಂದರೆ 2. ರೂಟ್ 9ರ ಬೆಲೆ ತಗೊಳ್ಳೋಣ, ಅದು 3. ಹಾಗಿದ್ರೆ ಇಲ್ಲಿ ರೂಟ್ 7 ಅಥವಾ ವರ್ಗಮೂಲ 7, ರೂಟ್ 4 ಮತ್ತು ರೂಟ್ 9ರ ನಡುವೆ ಇದೆ, ಸರಿನಾ? ಹಾಗಿದ್ರೆ ಇದರ ಬೆಲೆ 2 ಮತ್ತು 3ರ ನಡುವೆ ಇದೆ. ಆದರೆ ಎಷ್ಟು ಅಂತ ಗೊತ್ತಿಲ್ಲ. 2ಕ್ಕಿಂತ ಹೆಚ್ಚು, 2ಕ್ಕಿಂತ ಹೆಚ್ಚು, 3ಕ್ಕಿಂತ ಕಡಿಮೆ, ಇದರ ನಡುವೆ ಇದೆ. ಹಾಗಾಗಿ ಇದನ್ನು ಗುರುತಿಸಲಿಕ್ಕಾಗೋದಿಲ್ಲ. ಈ ಬೆಲೆಗೆ ಈಗ ನಾವು ಮಾತಾಡ್ತಾ 2 ಪಾಯಿಂಟ್ ಎಷ್ಟೋ ಬರಿತೇವೆ, ಆದರೆ ಇದರ ಬೆಲೆ ನಿಖರವಾಗಿ ಹೇಳಲು ಸಾಧ್ಯವಿಲ್ಲ. ಕೊನೆಗೆ ಬರಿತೇನೆ, ಆದುದರಿಂದ ರೂಟ್ 7 ಅಂದರೆ ನಿಖರವಾಗಿ ಹೇಳಲಿಕ್ಕಾಗದಿರುವ ಬೆಲೆ. ಈ ಸಂಖ್ಯೆಗಳಿಗೆ ಅಭಾಗಲಬ್ಧ ರೂಪ, ಅಭಾಗಲಬ್ಧ ರೂಪ ಅಂತ ಕರಿತೇವೆ. ಇವುಗಳನ್ನೇ ನಾವು ಏನಂತ ಕರೆಯೋಣ? ಏನು ಅಂತ ಕರೆಯೋಣ ಇದನ್ನು? ರೂಟ್ 11 ಅಂತ ಇದೆ. ರೂಟ್ 11ರ ಬೆಲೆ ಗೊತ್ತಿಲ್ಲ, ಇದು ಅಭಾಗಲಬ್ಧ ರೂಪ. ಆದರೆ ಗಮನಿಸಬೇಕಾದಂದರೆ 11 ಎಂಬುದು ಭಾಗಲಬ್ಧ ಸಂಖ್ಯೆ, ಇದರ ಅಭಾಗಲಬ್ಧ ರೂಪ. ಇವುಗಳನ್ನೆಲ್ಲ ಸೇರಿ ನಾವು ಕರಣಿಗಳು ಅಂತ ಕರಿತೇವೆ. ಇಂಗ್ಲೀಷ್ನಲ್ಲಿ ನಾವು ಅದಕ್ಕೆ ಸರ್ಡ್ಸ್ ಅಂತ ಹೆಸರು, ಸರ್ಡ್ಸ್ ಅಂತ ಕರಿತೇವೆ, SURDS. ಹಾಗಿದ್ರೆ ಸ್ನೇಹಿತರೆ, ಇವತ್ತು ನಾವು ಈ ಕರಣಿಗಳ ಬಗ್ಗೆ ಅಧ್ಯಯನ ಮಾಡೋಣ.
ಹಾಗಿದ್ರೆ ಕರಣಿಗಳು ಅಂದರೇನು? ಕರಣಿಗಳು ಎಂದರೇನು? ಈ ಪ್ರಶ್ನೆಗೆ ಉತ್ತರ ಏನು? ಯಾವುದಾದರೂ ಭಾಗಲಬ್ಧ ಸಂಖ್ಯೆಯ ಅಭಾಗಲಬ್ಧ ರೂಪಕ್ಕೆ, ಭಾಗಲಬ್ಧ ಸಂಖ್ಯೆಯ ಅಭಾಗಲಬ್ಧ ರೂಪಕ್ಕೆ ಕರಣಿ ಅಂತ ಕರಿತೇವೆ ನಾವು. ಹಾಗಿದ್ರೆ ನಂದಿಲ್ಲಿ ಕೆಲವು ಪ್ರಶ್ನೆಗಳನ್ನು ನಾವೇ ಕೇಳ್ಕೊಳ್ಳೋಣ, ನಾವೇ ಉತ್ತರ ಹುಡ್ಕೋಣ. ಇಲ್ಲಿ √16 ಅಂತ ಬರೀತೇನೆ. ಇದರ ಬೆಲೆ ನಮಗೆ ಗೊತ್ತಿದೆ, ಇದು ಭಾಗಲಬ್ಧ ಸಂಖ್ಯೆಯ? ಖಂಡಿತ ಅಲ್ಲ, ಯಾಕಂದರೆ ಇದರ ಬೆಲೆ ಗೊತ್ತಿದೆ 4. ಇನ್ನೊಂದು ಬರೀತೇನೆ, ಘನಮೂಲ 8 ತಗೊಳ್ತೇನೆ. ಇದರ ಬೆಲೆ ನಮಗೆ ಗೊತ್ತಿದೆ 2, ಹಾಗಾಗಿ ಇದು ಕರಣಿ ಅಲ್ಲ, ಇದು ಭಾಗಲಬ್ಧ ಸಂಖ್ಯೆ. ಇನ್ನೊಂದು ಆಯ್ಕೆ ಮಾಡ್ತೇನೆ, √25, ಇದರ ಬೆಲೆ ಗೊತ್ತಿದೆ ನಮಗೆ 5, ಇದು ಕರಣಿ ಅಲ್ಲ. ಈಗ ನಾನು ಬರೀತೇನೆ √17, ಇದರ ಬೆಲೆ ನಿಖರವಾಗಿ ಹೇಳಲಿಕ್ಕಾಗೋದಿಲ್ಲ, ಹಾಗಾಗಿ ಇದು ಕರಣಿ. ಸರಿನಾ? ಇಲ್ಲಿ ಬರಿತೀನಿ ಘನಮೂಲ 125, ಇದರ ಬೆಲೆ ಎಷ್ಟು? ಇದರ ಬೆಲೆ 5, ಹಾಗಾಗಿ ಇದು ಕರಣಿ ಅಲ್ಲ. ನಾವು ಇವತ್ತು ಕಲಿಬೇಕಾದ್ದು, ಈಗ ಕಲಿಬೇಕಾದ್ದು ಯಾವುವು ಕರಣಿಗಳು, ಯಾವುದು ಕರಣಿ ಅಲ್ಲ, ಭಾಗಲಬ್ಧ ಸಂಖ್ಯೆಗಳು, ಭಾಗಲಬ್ಧ ರೂಪದಲ್ಲಿರುವಂಥದ್ದು. ಅದನ್ನು ಈಗ ಪಟ್ಟಿ ಮಾಡೋಣ. ನಾನೀಗ ನಿಮಗೆ ಕೆಲವು ಇಲ್ಲಿ ಪ್ರಶ್ನೆಗಳನ್ನು ಕೊಡ್ತೇನೆ. ನೀವು ಕರಣಿ ಹೌದೇ ಅಲ್ವೇ ಅಂತ ಈಗ ನಾವು ಪ್ರಯತ್ನ ಮಾಡಬೇಕು ಹುಡುಕ್ಲಿಕ್ಕೆ. ಒಂದಾಗಿ ಬರೀತೇನೆ, √36, ಇದರ ಬೆಲೆ ನಿಖರವಾಗಿ ಗೊತ್ತಿದೆಯಾ? ಖಂಡಿತ ಗೊತ್ತಿದೆ, ಇದರ ಬೆಲೆ 6. ಹಾಗಾಗಿ ಈ √36 ಎಂಬುದು ಕರಣಿ ಅಲ್ಲ. ಎರಡನೇ ಪ್ರಶ್ನೆ ಬರೀತೇನೆ, ಘನಮೂಲ 27. 27ನ್ನು ನಾವು 3 × 3 × 3 ಅಂತ ಬರಿಬೋದು ಘನಮೂಲವಾಗಿ. ಇದರ ಬೆಲೆಯು ನಮಗೆ ನಿಖರವಾಗಿ ಗೊತ್ತಿದೆ, ಇದನ್ನು ನಾವು ಹಿಂದಿನ ತರಗತಿಯಲ್ಲಿ ಕಲ್ತಿದ್ದೇವೆ. ಹಾಗಾಗಿ ಇದು ಕರಣಿ ಅಲ್ಲ. ಇನ್ನೊಂದು ಪ್ರಶ್ನೆ ಬರಿತೀನಿ ಈಗ, √51, ಇದರ ಬೆಲೆ ಗೊತ್ತಿದೆಯಾ? ಇದರ ಬೆಲೆ ಗೊತ್ತಿಲ್ಲ, ಹಾಗಾಗಿ ಇದು ಕರಣಿ. ಇನ್ನೊಂದು ಪ್ರಶ್ನೆ, ಘನಮೂಲ 4, ಕ್ಯೂಬ್ ರೂಟ್ ಆಫ್ 4, ಇದರ ಬೆಲೆಯು ನಮಗೆ ನಿಖರವಾಗಿ ಗೊತ್ತಿಲ್ಲ, ಭಾಗಲಬ್ಧ ಸಂಖ್ಯೆಯ ರೂಪದಲ್ಲಿ ಬರೀಲಿಕ್ಕಾಗೋದಿಲ್ಲ, ಹಾಗಾಗಿ ಇದು ಒಂದು ಕರಣಿ. ಇನ್ನೊಂದು ಪ್ರಶ್ನೆಯನ್ನು ನಿಮಗೆ ಕೊಡ್ತೇನೆ. ಇಲ್ಲಿ ಬರಿತೇನೆ ಘನಮೂಲ 10, ಇದನ್ನು ಯಾವುದೇ ಮೂರು ಸಂಖ್ಯೆಯ ಗುಣಲಬ್ಧವಾಗಿ ಬರೀಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಇದರ ಬೆಲೆ ಗೊತ್ತಿಲ್ಲ. ಗೊತ್ತಿಲ್ಲದ ಕಾರಣ ಇದು ಕರಣಿ. ಹಾಗಾಗಿ ನಮಗೆ ಕರಣಿಗಳು ಯಾವುದು, ಕರಣಿ ಅಲ್ಲದ ಬೆಲೆಗಳು ಸಂಖ್ಯೆಗಳು ಯಾವುದು, ಇಲ್ಲಿ ಕರಣಿಗಳು ಯಾವುದು, ಯಾವುದು ಕರಣಿ ಅಲ್ಲ ಎಂಬುದು ನಮಗೆ ಗೊತ್ತಾಯಿತು. ಹಾಗಿದ್ರೆ ನಾನೇ ನಿಮಗೆ ಒಂದು 2-3 ಪ್ರಶ್ನೆಯನ್ನು ಕೊಡ್ತೇನೆ, ನೀವು ಪ್ರಯತ್ನ ಮಾಡ್ತೀರಾ? ಸರಿ. ಯಾವುದು ಕರಣಿ, ಯಾವುದು ಕರಣಿ ಅಲ್ಲ ಅಂತ ನಮಗೆ ಗೊತ್ತಾಗಬೇಕು. ಹಾಗಾಗಿ ನಾನಿಲ್ಲಿ ಬರಿತೇನೆ ಒಂದೊಂದೇ ಪ್ರಶ್ನೆಯನ್ನು. ಕರಣಿ ಯಾವುದು, ಯಾವುದು ಕರಣಿ ಅಲ್ಲ ಅಂತ ನಾವು ಪಟ್ಟಿ ಮಾಡಬೇಕಾಗಿದೆ. ಈಗ ನಾನೊಂದು ಪ್ರಶ್ನೆ ಕೊಡ್ತೀನಿ, ಒಂದು 5 ಪ್ರಶ್ನೆಯನ್ನು ಕೊಡ್ತೇನೆ. 1, 2. ಈಗ ಘನಮೂಲ 5 ನೀವು ಪ್ರಯತ್ನ ಮಾಡಬೇಕು, ಇದರ ಬೆಲೆಯನ್ನು ಹುಡುಕ್ಲಿಕ್ಕೆ ಸಾಧ್ಯ ಇದೆಯಾ ಅಂತ. ಸಾಧ್ಯ ಇದ್ದರೆ ಅದು ಕರಣಿ ಅಲ್ಲ. ಇನ್ನು ಬರೀತೇನೆ √81. ಇನ್ನೊಂದು ಬರಿತೇನೆ ಘನಮೂಲ 15. ನಾಲ್ಕನೇದು ಬರಿತೇನೆ ನಾಲ್ಕನೇ ಮೂಲದ 20. ಕೊನೆಯ ಪ್ರಶ್ನೆ ಬರಿತೇನೆ ಐದನೇ ಮೂಲದ 16. ಇವುಗಳಲ್ಲಿ ನಾವು ವಿಂಗಡಣೆ ಮಾಡಬೇಕು, ಕರಣಿಗಳು ಯಾವುದು, ಕರಣಿ ಅಲ್ಲದ್ದು ಯಾವುದು ಅಂತ. ಪ್ರಯತ್ನ ಮಾಡ್ತೀರಾ?